ಮಗ ಎಲ್ಲ ಚೆನ್ನಾಗಿದಾರವ ಮನೇಲಿ? ಕನವ ಚೆನ್ನಾಗವ್ರೆ. ಸೀರೆ ಯಾವ ತಗೊಂಡೆ ಚೆನ್ನಾಗದಲ್ಲ, ಇಷ್ಟು ಚೆನ್ನಾಗದೆ. ಏ, ರಶ್ಮಿ ತಂದಿರೋದು. ಒಳ್ಳೆ ಚೆನ್ನಾಗಿ ಕಾಣ್ತದ ನಿನ್ಗೆ. ಅಪ್ಪ ಇಲ್ಲವ? ಓ, ಇನ್ನೇನು ಮಾಮೂಲಿ ಎಲ್ಲ ಓಟ್ಕಿಟ್ಟು ತಕ ಹೋಗಿರೋದೇನು ಕಣ್ಮಗ. ಓ, ಇವರು ಲವಕೋಸರ್ ಬಂದಿದ್ರು ಕಣವ. ಏನ ಲವಕೋಸರ್ ಬಂದಿದ್ರು? ಇದೇನು ಮಗ ಹಿಂಗಂತೀಯೇ? ಅಲ್ಲ್ಯಾಕೆ ಬಂದಿದ್ರು? ಅಯ್ಯೋ, ಏನೋ ಕೇಳಕ್ ಬಂದಿದ್ರು. ಏನು ಕೇಳಕ್ ಬಂದಿದ್ರು? ದುಡ್ಡು ಕಾಸು ಅಂತ ಅಂಟಿಸ್ಕೊಬೇಡ ಅವ್ರನ್ನ. ಅಯ್ಯೋ, ದುಡ್ಡು ಕಾಸು ಕಲ್ಲ ಕಣವ. ಮತ್ತೆ ಅದೇ ಹೊಲಗಳ ಅವ್ರ ಹೆಸ್ರು ಮಾಡ್ಕೊಳಕ್ಕೆ ಅಪ್ಪನಿಗೆ ಹೇಳ್ಬಿಟ್ಟು ಸೈನ್ ಹಾಕ್ಸ್ಕೊಡು ಅಂತ ಕೇಳಕ್ ಬಂದಿದ್ರು. ಏನ ಅಲ್ಲ ಕಣ್ ಮಗ, ಯಾಕೆ ಸೈನ್ ಅಂತ ಈಗ ಯಾಕಂತೆ? ಏನೋ ಖಾತೆ ಮಾಡಿಸ್ಕೊಂಡು ಅವ್ರ ಹೆಸರಲ್ಲಿ ಲೋನ್ ತಗೊಂಡಾರಂತೆ ಕಣವ. ಯಾವ ಲೋನ್ ಅವ? ಈಗ ಹೆಂಗೋ ಭಂಗ ಮಾಡ್ಕೊ ಹೋಯ್ತಾರಂಗ್ ಮಾಡ್ಕೊ ಹೋದ್ರ ಆಯ್ಕಿಲ್ವಾ? ಯಾಕಂತೆ ಲೋನು? ಬಿಸ್ನೆಸ್ ಮಾಡಾರಂತೆ ಕಣವ. ಬಿಸ್ನೆಸ್ ಮಾಡಕ್ಕೆ ಕೆಲ್ಸ ಇಲ್ಲ ಅವಕ್ಕೆ. ಈಗ ಹೆಂಗೋ ಲಕ್ಷಣ ಕೆಲ್ಸಕ್ಕೆ ಹೋಯ್ತಾವ್ರ ತಾನೆ, ಓಲಿ ಸುಮ್ಕಿರು. ಅವ ಮತ್ತೆ ಅದೇನೋ ಅಲ್ಲಿ ಫ್ಯಾಕ್ಟ್ರಿಲಿ ಆಯ್ತಿಲ್ವಂತೆ ಕಣವ, ಕೈಯೆಲ್ಲ ಗಾಯ ಆಗ್ಬಿಟ್ಟವೆ. ಎಷ್ಟು ದಿವಸ ಅಂತ ಕೆಲಸ ಮಾಡೋಕ್ಕಾಗದಕ್ಕ? ನಮಗೂ ಬತ್ತಾ ಬತ್ತಾ ವಯಸ್ಸಾಯ್ತದೆ, ಇನ್ನು ಬತ್ ಬತ್ತಾ ಹುಡುಗರಾದವ ನಾವು, ಆಯ್ಕಿಲ್ಲ ಕಣಕ ಅನ್ಕೊಂಡು ಹೋಟ್ಲ್ ತಕೆ ಬಂದಿದ್ರು. ನೋಡ್ದ ನಮ್ಮ ಅಕ್ಕ ಚೆನ್ನಾಗಿದ್ದಾಳ, ಹೆಂಗಿದ್ದಾಳೆ ಎಂತು ಅಂತ ಒಂದ್ ದಿವಸ ಬಂದು ನೋಡ್ನಿಲ್ಲ. ಅವ್ರ ಉಪಯೋಗ ಬೇಕು ಅವ್ರಿಗೆ, ಅವ್ರ ಕೆಲಸ ಬೇಕು ಅಂದ್ರೆ ಹೆಂಗ್ ಬರ್ತಾರೆ ನೋಡ್ದ. ಅಪ್ಪನ ಕೈಲಿ ಹೇಳದ ಅಂತ ಬಂದೇಕಂತ. ಇಲ್ಲ ಅಪ್ಪ, ನಿಮ್ಮ ಅಪ್ಪನ್ಗೆ ಹೇಳಿದ್ರೆ ಬುಟ್ಟನ ಆಲೆ ಅವ್ರ ಮೇಲೆ ಕವರ ಕವರ ಅವ್ರನ್ನೇ ಇಟ್ಟು ಮಾಡಕ್ಲ ಅನ್ನ ಮಾಡಕ್ಲ ಅನ್ಕೊಂಡು ಹಂಗ ಆಡ್ತಾನೆ. ಸುಮ್ಕಿರು, ನಿಮ್ಮ ಅಪ್ಪ ಸರಿಲ್ಲ ಅನ್ಕೊಟ್ಟು ಹೋಗ್ಬೇಡ ನೀನು. ನೀನ್ ಯಾಕೆ ಬಯಸ್ಕೊಂಡು? ಮನೆಯೊಳಗೆ ನೆಮ್ಮದಿಯಾಗಿವಿ, ನೆಮ್ಮದಿ ಆಡ್ ಮಾಡಕ್ಕಂಗ ಆಡ್ತಾ ಇದಾರೆ ಕಣ್ ಮಗ. ನೋಡ ಸುಮ್ಕಿರು. ಅಪ್ಪ ಏನಂದದು? ಈಗ ಎಲ್ಲಿ ಹೋದ್ರ ಅವರು? ಅಯ್ಯೋ, ಅವ್ರು ಇಲ್ವಂತಲ್ಲ, ಸುಮಾ ಉಮಾ ಇಲ್ವಂತಲ್ಲ, ಎಲ್ಗೋದ್ರು? ಏನೋ ಸ್ಕೂಲ್ ಸೇರ್ಸಾರಲ್ಲ, ಬುಕ್ಕು ಬಟ್ಟೆ ತಕೊಡ್ಬೇಕು ಅಂದ್ಬಿಟ್ಟು ಹೋದ್ರು ಕಣ. ನೆನೆ ದಿವಸ ಅನ್ನ ತಂದಿ ಮೈಸೂರ್ಗಂಡ್ ಬಿಟ್ಕೊಟ್ಬಿಟ್ಟು ಬಸ್ ಹಸ್ಬಿಟ್ಟು ಹೋದ್ರು. ಕೇಳ್ಬಿಟ್ಟು ಅದೇನು ಕೇಳ್ಕಕ, ನಾವಿದ್ರೆ ಸುಮ್ಮನೆ ಮಾತಾಡೋದು ಕತೆ ಆಡೋದು ಇದೇ ಆಯ್ತದೆ, ನೀನೇ ಕೇಳ್ಕೊಂಡು ಏನಂತ ಅಂತ ಫೋನ್ ಮಾಡಕ ಅಂತ ಅಂದ್ರು. ನಾಳೆ ಕೆರೆ ಬಂದಾರಂತೆ ಅವರು. ನೋಡಿ, ಆ ಬುದ್ಧಿ ಕಲ್ತವ್ರೆ. ಅಲ್ಲ, ಏನಾರ ನಮ್ಮ ಅಕ್ಕ ಬತ್ತಾಳೆ ಅಂದ್ಬಿಟ್ಟು ಬರ್ಬೇಕು ತಾನೆ ಇಲ್ಲಿಗೆ. ಒಳ್ಳೇದು ಕೆಟ್ಟದ್ದು ಏನಾರು ಮಾಡಿ ಹೋಗೋದ, ನಮ್ಮ ಅಕ್ಕನಿಗೆ ಅಪ್ರೂಪ್ ತಂಗ್ ಬತ್ತಾಳೆ ಅಂತ ಜ್ಞಾನಿದ ನೋಡಿ ನನ್ನ ಮಕ್ಳಿಗೆ. ಸುಮ್ಮನಿರವ, ಅಯ್ಯೋ ಪರವಾಗಿಲ್ಲಂತೆ. ಸುಮಾರಾಗಿ ನಡೆದವ ವ್ಯಾಪಾರ? ಹ್ಞೂ, ಪರವಾಗಿಲ್ಲವ, ಚೆನ್ನಾಗೈತೆ, ಚೆನ್ನಾಗಿ ನಡೀತಾದೆ. ಹೆಂಗೋವ ಚೆನ್ನಾಗಿ ನಡೀಲಿ, ತಲೆಗೆಡ್ಸ್ಕೊಬೇಡ ಯಾವ್ದಕ್ಕೂ, ಸುಮ್ಮನಿರತ್ ಕಲೀರಿ. ಹೊಲ್ತಾವು ಮತ್ತು ದನಕರ ಹೆಂಗ್ ಮೇಸಿರಿ, ಏನ್ ಕತೆ? ಅವ ಉಟ್ಕೊಂಡು ಹೋಯ್ತದ ಸವ ಮಾವಿಲ್ದ ಹೋದಾಗ ಮನೆ ತವ ಕಟ್ಟಾಕ್ಬಿಟ್ಟು ಹುಲ್ಲು ನೀರು ಹುಲ್ಲು ಸೊಪ್ಪು ನೋಡ್ಕೊತಾರೆ ಹೆಂಗೋ. ಅತ್ತೆರೋ ಅದಲ್ಲ ನಿಮ್ಮ ಅತ್ತಿರೋದು ಹೇಳವ, ಅವಳು ಎಷ್ಟು ಮುಳುಗ್ತಾ ಇದ್ದಾಳೋ. ಯಾಕೆ ಮುಲ್ಕದು? ಅವ್ರಿಗೂ ಖುಷಿ ಅಲ್ವವ ಸಂಪಾದನೆ ಮಾಡಿದ್ರೆ? ಅಣ್ಣೇ, ಅವಳು ಸಾಮಾನ್ಯದಳಲ್ಲ, ನಿನ್ಗೇನು ಗೊತ್ತು? ಅವ್ರ ಮನ್ಸೊಳಗೆ ಏನದೋ ಯಾರು ಗೊತ್ತವ? ಒಟ್ಟು ನಮ್ಗೂ ಚೆನ್ನಾಗವ್ರೆ ಕಣವ, ಖುಷಿ ಆಗದೆ. ಈಗ ಸಾಮಾನು ಸರಂಜಿ ಬಾಡು ಗೀಡು ಎಲ್ಲ ಇವರೇ ತರೋದು, ಏನಂತ ತತ್ತಾರಲ್ಲ ಅಂತ ಖುಷಿ ಆಗವ್ರೆ ಸುಮ್ಕಿರು. ಹೆಂಗೋ ನನ್ನ ಮಗ ಈ ವಯಸ್ಸಲ್ಲಾರು ಸಂಪಾದನೆ ಮಾಡ್ತಾನಲ್ಲ ಅಂತ ಅವ್ರು ಖುಷಿ ಹಾಕಿಲ್ವಾ? ಹ್ಞೂ, ಖುಷಿ ಪಡೋ ಹೆಂಗಸು ಬಿಡವ ನಿಮ್ಮ ಅತ್ತೆ ಮಾಡ್ಲೆ. ಒಟ್ಟೂರಿ ಕಣ ಅವಳಿಗೆ, ನೀನು ನೆಮ್ಮದಿಗಿರೋದು ಅವಳಿಗೆ ಇಷ್ಟವಾ? ಎಷ್ಟು ಮುಲ್ಕಳೋ. ಅಯ್ಯೋ, ಅವ್ರವ್ರ ಮನ್ಸಲ್ಲಿ ಏನೇನಿದನ್ನ ಬಗದ್ ನೋಡಕ್ಕಾಗದವ, ಕಣ್ಣಲ್ಲಿ ನೋಡೋದು ಅಷ್ಟೇ ನಂಬ್ಕೋಬೇಕು ನಾವು ಅಷ್ಟೇ. ಹೆಂಗೋ ಮಗ ಚೆನ್ನಾಗಿರವ, ಹೆಂಗೋ ಒಟ್ಟು ಸಂಪಾದನೆ ಮಾಡ್ಕೊ ಹೋಯ್ತ ತನ್ನ ದುಡ್ಡು ಕಾಸು. ಆಮೇಲೆ ದಂಡ ಮಾಡ್ತಾನ ಕಣವ, ಸಂಪಾದನೆ ಮಾಡ್ತೇನೆ ಅಂತ ಬಾಡು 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 ಅನ್ಕೊಂಡು. ಇಲ್ಲ ಕಣವ, ಇಲ್ಲ, ಈ ಮಾಮೂಲಿ ಅಂಗಡಿ ಹೋಟ್ಲು ದುಡ್ಡೆಲ್ಲ ನಂತಕ್ಕೆ ಬರೋದು. ಅವರು 100 200 ಹಿಂಗೆ ಮಡಿಕತ್ತಾರೆ ದಿವ್ಸಕ್ಕೆ. ಅದನ್ನು ಮಾತ್ರ ಏನು ಬೇಕು ತರ್ತಾರೆ.
ಮಾಮೂಲಿ ಬಾಡು ಗಿಡು ಏನು ಬೇಕು ತರ್ತಾರೆ. ಒಟ್ಟಿಗೆ ಒಂದು ದಿವ್ಸಕ್ಕೆ ಒಂದು 200 ರೂಪಾಯಿ ಮಡಿಕತ್ತಾರೆ. ಎಷ್ಟಾದದು ಸುಮಾರಾಗ ಆದದ. ಖರ್ಚೆಲ್ಲ ಕಳ್ದು ಒಂದು ದಿವ್ಸಕ್ಕೆ 1,000 ಉಳ್ಕೊತದೆ ಕಣವ. ಪರವಾಗಿಲ್ಲ ಬಿಡು ಮಗ, ಪರವಾಗಿಲ್ಲ ಕಣ. ಅವ್ನಿಗೆ ಒಂದು 200 ಹೋದ್ರು ನಿನ್ನ ಕೈಲಿ ಒಂದು 800 ಉಳ್ಕೊತದೇನೋ, ಉಳ್ಕೊತದೆ ಕಣವ. ಬಿಗಿಯಾಗಿ ಮಡಿಕೋ ದುಡ್ಡು. ಅತ್ತಾಗಿತ್ತಾಗ ಕಾಲು ಮಾಡ್ಬೇಡ ನೀನು. ಇಲ್ಲ ಕಣವ, ಅಯ್ಯೋ ನಾನೇ ಕಾಲು ಕೋಲು ಮಾಡೋಣ. ಈಗ ಸಂಘ ಕಟ್ಬೇಡ್ದ, ಅದು ಇದು ಅಂತ ಖರ್ಚಿರಕ್ಕಿಲ್ವವ ನಮಗುವೆ. ಒಟ್ಟು ದುಡ್ಡೇನು ಪೋಲ್ ಮಾಡ್ತಾ ಇಲ್ಲ ಒಟ್ಟಿಗೆ. ಹೆಂಗೋ ಚೆನ್ನಾಗಿರವ, ಅದನ್ನೆಲ್ವ ಕೇಳೋದು.
ಮಗ, ಎಷ್ಟೊತ್ನಲ್ಲಿ ಬಂದವ?
ಈಗ ಬಂದೆ ಕಣಪ್ಪ.
ಒಲೆ ಫೋನಾರು ಮಾಡೋಕ್ಕಾಯ್ತಿಲ್ವಾ? ಬಾಣ್ಲರ್ ತರೋನಲ್ಲ.
ಅಯ್ಯೋ ಈಗ ಬಂದೆ ಸುಮ್ಕಿರಪ್ಪ. ಏನ್ ಬ್ಯಾಡ ಬೇಡ ಏನು ಬೇಡ, ನೆನೆಸ್ ನಾವು ಮಾಡಿದ ಕಣ, ಸುಮ್ಕಿರು.
ಹೆಂಗವ, ಮನೇಲೆಲ್ಲ ಚೆನ್ನಾಗಿದ್ದಾರಾ? ಇಕ್ಳು ಮಕ್ಕಳೆಲ್ಲವ?
ಹ್ಞೂ, ಎಲ್ಲ ಚೆನ್ನಾಗವ್ರೆ ಕಣಪ್ಪ. ನೀನೇನು ಊರಿಗೆ ಬರ್ನಿವಲ್ಲ?
ಅಯ್ಯೋ ಸುಮ್ಕಿಲ್ಲ, ಇಲ್ಲವೇ ಹೊಲಗೆಲ್ಲ ಉಳಿಸ್ತಿದೆ, ಹೊಸಿ ಕಾಳು ಕಡ್ಡಿ ಚಲಿಸ್ತಿದೆ, ಅದಕ್ಕೆ ಬರೋಕ್ಕಾಗಲಿಲ್ಲ. ಹೋಗೋದ ಅಂತ ಹೇಳಿದೆ ನಿಮ್ಮ ಅವ್ವನಿಗೆ, ಈ ವಾರ ಕಳ್ಕೊಂಬರೋವು.
ಹ್ಞೂ ಅಪ್ಪ, ಒಂದು ಮಾತು ಕೇಳ್ಬೇಕಾಗಿತ್ತು ಕಣಪ್ಪ ನಿನ್ ಕೈಲಿ.
ಏನವ, ಅದೇನು ಕೇಳಲ್ಲ?
ಅಯ್ಯೋ, ಅದೇ ಕಣಪ್ಪ, ಲವಕು ಸರ್ ಬಂದಿದ್ರು.
ಹ್ಞೂ, ಪರವಾಗಿಲ್ವಲ್ಲ, ಬಡ್ಡೆತ್ತವು ಬಂದ್ಬಿಟ್ಟವೆ. ಯಾವ ಕಾಲದಲ್ಲೂ ಇಲ್ದದವು ಈಗ ಬಂದ್ಬಿಟ್ಟವೆಲ್ಲ, ಏನು ಸಮಾಚಾರ?
ಅಯ್ಯೋ ಅಪ್ಪ.
ಏನವ?
ಅದೇನೋ ಖಾತೆ ಅಂತೆಲ್ಲ ಮಾಡ್ಕೊಡಪ್ಪ ತಗೆ. ಅವ್ರ ಹೆಸ್ರಿಗೆ ಯಾವತ್ತಿದ್ರು ಅವ್ರಿಗೆ ತಾನೇ, ಇನ್ಯಾರು ಕೊಡ್ಬೇಕಾಗಿತ್ತು ನೀನು? ಅದೇನು ಖಾತೆ ಅಂತೆಲ್ಲ ಮಾಡಿಸ್ಕೊಟ್ಬಿಡು.
ಏನ್ಲ, ಅದೇನು ಸರಿಯಾಗಿ ಹೇಳು.
ಅಯ್ಯೋ ಹೋಗಿದ್ರಂತೆ ಕಣಪ್ಪ ನಿನ್ನ ಮಕ್ಕಳು. ಅದೇನೋ ಹೊಲಗಳು ಅವ್ರ ನಮ್ಮ ನಮ್ಮ ಹೆಸ್ರಿಗೆ ಮಾಡಿಸ್ಕೊಟ್ಬಿಟ್ರೆ ಅದೇನೋ ಸಾಲವ ಸೋಲ್ವ ತಕೊಂಡು ನಾವು ಅದೇನೋ ಬಿಸ್ನೆಸ್ ಮಾಡ್ತೀವಿ ಕನಕ, ಅಪ್ಪನಿಗೆ ಹೇಳುವೆ ಬಕ್ಕ ಅಂದ್ಬಿಟ್ಟು ಹೋಗಿದ್ರಂತೆ. ಅಕ್ಕನ ತಕು ಬಾವನ್ ತಕುವೆ.
ಓ ಪರವಾಗಿಲ್ವಲ್ಲ, ನಾನು ಕೇಳಬೇಕಲ್ಲ ಅಂದ್ಬಿಟ್ಟು ಅವ್ರ ಅಕ್ಕಂತಕ್ಕೆ ಹೋಗಿರೋದು.
ಹಾಂ, ಹೋಗಿದ್ರಂತೆ. ಅಯ್ಯೋ ಅಪ್ಪ, ಅದೇನೋ ಹಾಕೊಟ್ಬಿಡಪ್ಪ ತಗೆ. ಏನಿನ್ ಸತ್ತ ಗೊತ್ಕೊಬೈತಿದ ಯಾವತ್ತಿದ್ರು ಅವೇ ಅವ್ರಿಗೆ ಅಲ್ವಪ್ಪ.
ಅದೇ ವಾಡೆ ಬರ, ನಾನು ಇದ್ದಾಗಲೇ ಬರ್ಕೊಡ್ಬೇಕು ಅಂತ. ನಾನಂತೂ ಬರ್ಕೊಡಕ್ಕಿಲ್ಲ ನನ್ನ ಮಗ, ಅದೇನಾರೇ ಅಲ್ಲಿ ನಾನಂತೂ ಬರ್ಕೊಡಕ್ಕಿಲ್ಲ. ಬರ್ಕೊಟ್ಬಿಟ್ಟ ಮೇಲೆ ಬೀದಿ ಮೇಲೆ ಭಿಕ್ಷೆ ಬಿಡ್ಬೇಕಾಯ್ತದೆ, ಹುಷಾರು. ಈ ನನ್ನ ಮಕ್ಕಳು ಏನು ಎತ್ತ ಅಂತ ನಿನಗೂ ಗೊತ್ತು, ನಮಗೂ ಗೊತ್ತು. ಏನೀಗೇನು ಹೊಸ್ತ ಕಲಿಬೇಕಾಗಿಲ್ಲ, ಸುಮ್ಮ ಕೂತ್ಕೊ ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ. ಆಮೇಲೆ ನಾವು ಬೀದಿಗೆ ಹೋಗಿ ನಿಂತ್ಕೋಬೇಕಾಯ್ತದೆ ಗೊತ್ತಾ? ಕಾಲು ಒತ್ತರಿಸ್ಕೊಂಡು ತಿರ್ಗ್ಬಿಡ್ತಾರೆ. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಇವ್ರ ಬುದ್ಧಿ ಏನು ಎತ್ತ ಅನ್ನೋದು ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ನಮ್ಮ ಅಪ್ಪ ಮೂಡಾತ್ಮ, ಇವ್ನಿಗೇನು ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಟಿದೀಯಾ? ಕುಂತಿರತ್ತವೆ ಲೆಕ್ಕ ಹಾಕ್ತೀನಿ ಕಣವ, ಯಾರ್ಯಾರು ಹೆಂಗೆ ಹೆಂಗೆ ಏನೇನು ಅಂತ ನಾನು ಕುಂತಿರತ್ತವೆ ಲೆಕ್ಕ ಹಾಕ್ತೀನಿ.
ಅಪ್ಪ, ಬದುಕ್ತೀವಿ ಏನಾದ್ರು ಮಾಡ್ತೀವಿ ಅನ್ನೋರ್ಗೆ ದಾರಿ ಮಾಡ್ಕೊಡ್ಬೇಕನಪ್ಪ. ಈಗ ನಿನ್ನ ಹೆಸರಲ್ಲಿ ಇದ್ದಿ, ನೀನು ಏನು ಮಾಡ್ತಾ ಇದ್ದಿ? ಅದು ಏನು ಮಾಡ್ತಾ ಇದೀ ಹೇಳಪ್ಪ.
ಅವ್ವ ಆಯಿತು, ಈಗ ಏನೀಗ ಅವ್ರಿಗೆ ದುಡ್ಡು ತಾನೇ ಬೇಕು, ತಗೊಡ್ತೀನಿ ಬಿಡು ಲೋನಲ್ಲಿ ನಾನೇ. ನನ್ನ ಹೆಸ್ರಲ್ಲಾದ್ರೆ ಏನು, ಈಗ ನನ್ನ ಹೆಸ್ರಲ್ಲಿ ತಾನೇ ಜಮೀನು ಇರೋದು, ನನ್ನ ಹೆಸ್ರಲ್ಲಿ ತಗೊಳ್ತೀನಿ ಬಿಡ್ಲಾ?
ಅಯ್ಯಪ್ಪ, ನಿನ್ನ ಹೆಸರಲ್ಲಿ ಕೊಟ್ಟಾರ ನಿನ್ಗೆ 60 ವರ್ಷದ ಮೇಕಾಗಿರೋರು ಕೊಡಕ್ಕಿಲ್ಲ ಕಣಪ್ಪ. ಏನೇನು 60 ವರ್ಷದ ಒಳಗಿರೋರ್ಗೆ ಕೊಡೋದು ಲೋನ, ನೀನು ಕೊಡಕ್ಕಿಲ್ಲ.
ಹೊಡ್ದೋದ್ಮೇಲೆ ಹೋಲಿ ಬಿಡು, ನಾ ಸತ್ತ ಮೇಲೆ ಏನಾರು ಮಾಡ್ಕೊಳ್ಳಿ ಬಡ್ಡೆ ತಾವು. ನಾನು ಮಾತ್ರ ಇದ್ದಾಗ ಯಾವುದೇ ಕಾರಣಕ್ಕೂ ಬರ್ಕೊಡಕ್ಕಿಲ್ಲ.
ಅಯ್ಯೋ, ನೀನು ಒಳ್ಳೆ ಹಿಡಿದು ಮುಷ್ಟಿ ಆಡ್ತೀಯಲ್ಲ ಮರೆಯ. ಅದೇನೋ ಬಿಸ್ನೆಸ್ ಪದ್ನೆಸ್ ಮಾಡಾರಂತಲ್ಲ, ಬರ್ಕೊಡು.
ಹಾಕ್ತೀನಿ ನಿಮ್ಮ ಅವ್ವ ನಿನ್ನ.
ಬರ್ಕೊಡೋಗಿ ನೀನು ನಿಮ್ಮ ಅಪ್ಪನವಿದ್ರೆ ನಿಮ್ಮ ಅಪ್ಪನಟ್ಟೆ ಬರ್ಸ್ಕೊಬಂದು ಬರ್ಕೊಡು ನಿನ್ನ ಮಕ್ಳಿಗೆ. ನನಗೇನು ಹೇಳಿ?
ನೋಡು ಮಗ ನೋಡು ಹೆಂಗ್ ಬೊಗಳ್ತಾನೆ. ನಮ್ಮ ಅವ್ವನ್ ಸುದ್ದಿ ನಮ್ಮ ಅಪ್ಪನ ಸುದ್ದಿ ಯಾಕೆ ನಿನ್ಗೆ? ಎಷ್ಟು ದಿವಸ ಕರ್ದಿನ ಮತ್ತೆ ನಮ್ಮ ಮಾವ ಅಂತ ಬೌನ್ಸಿದ ಬೌನ್ಸಿದ ಹೇಳು. ನೀನು ಯೋಗ್ಯತೆಗೆ ಬೆಂಕಿ ನಾನೇ ತಗೊಬಂದು ನಿನ್ನ ಮಕ್ಳು ಕೊಡನೆ, ನೀನು ಹುಡ್ಸಿರೋ ಮಕ್ಳಿಗೆ ಕೊಡು ನೀನು. ಓ ಹೆಂಗ್ ಮಾತಾಡ್ತಾ ನೋಡು. ಇಲ್ಲ ನೀನು ಎದೆ ಮೇಲೆ ನಿನ್ನ ಬದಿ ಮೇಲೆ ಹಾಕ್ಸ್ಕೋಬೋದಿಯ ಸಾಯಾಗ. ಬರ್ಕೊಟ್ರೆ ಅವ್ರು ಏನಾರು ಮಾಡ್ಕೊಳ್ಳಿ ಬಿಡು, ಅವ್ರಿಗೆ ತಾನೇ ಉಳ್ಸ್ಕೊಳ್ಳಿ ಬಿಡ್ಲಿ, ಅದು ಅವ್ರಿಗೆ ಬಿಟ್ಟಿದ್ದು ನಿನಗೆ ಯಾಕೆ?
ಹೇಳ್ಬಿಟ್ಟಲ್ಲ, ಅದಕ್ಕೆ ಬರ್ಕೊಟ್ಬಿಡ್ತೀನಿ ಬಾ. ನೋಡು ಮಗ, ನೀನು ಮುಂದ್ಗಡೆ ಅವರು ನಾಟಕ ಆಡ್ಬೋದು, ಅವ್ರು ಎಂಥ ಬಡ್ಡಿ ಹಾಕ್ಲು ಅಂತ ನಂಗೆ ಚಂದ ಗೊತ್ತು, ಸರಿಯಾ? ಅವ್ರ ನಾಟಕಕ್ಕೆಲ್ಲ ನೀನು ತಲೆ ಕೊಡೋಕೆ ಹೋಗ್ಬೇಡ. ಬಡ್ಡೆ ತಾವು ಹೇಳ್ತೀಯ ನೀನು, ಹೊಸ ಹೊಸರಲ್ಲಿ ಹಂಗೆ ಅಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋದ್ರು. ಅಕ್ಕಿ ಹಾಕಿ ನನಗೆ ಆಯ್ಕಿಲ್ಲ, ಹಿಟ್ಟು ಉಣಕ್ಕಾಗಿ ಹಿಟ್ಟೇ ಆಗಬೇಕು ನನಗೆ, ಅನ್ನ ಉಣಕ್ಕಾಕಿಲ್ಲ ಅಂತ ಹೇಳಿ ಅಂತಾನೆ. ಅದೆಂಥದ್ದು ಅನ್ನ ಚಿತ್ರಾನ್ನ ಬಾತನ ಅಂತ ಮಾಡಿಬಿಟ್ಟು ಇಕ್ತಾರೆ, ಉಣ್ಣಕ್ಕಾಯ್ಕಿಲ್ಲ ಕಣ್ಮಗ, ಎದೆಯಲ್ಲಿ ಮೆಟ್ರೋ ಸಿಗಾಕೊಂಡಂಗೆ ಆಯ್ತದೆ. ಎಷ್ಟೋ ಸತಿ ನಿಗ್ರಹ ಆಗ್ಬಿಡ್ತದೆ, ಹಂಗಾಯ್ತದೆ ನನಗೆ. ಒಂಚೂರು ಹಿಟ್ಟು ಮಾಡ್ಕೊಟ್ರವ ಅಂದರೆ ಕೊಸಾರು ಪಿಸಾರು ಅಂದ್ಕೊಂಡು ಗಂಟು ಮಾಡೋದು, ಇಲ್ಲ ಬಿಗಿಯಾಗಿ ಮಾಡೋದು ಹಿಟ್ಟ, ಹಿಂಗೆಲ್ಲ ಮಾಡಿ ಹೊಟ್ಟೆ ಉರ್ಸ್ತಾರೆ ಗೊತ್ತಾ ಮನೆ ಒಳಗೆ. ಈ ಬಡ್ಡಿಗೆ ಹೇಳ್ತಾವ್ನಿ ಕಸಮಿ ಒಲೆಯ ಬ್ಯಾರೆಯ ಅಂತ ಹೇಳಿದ ಮಾತನ್ನ ಕೇಳಕ್ಕಿಲ್ಲ.
ಕುತ್ಕೋ, ಯಾವಾಗ ಮಾಡ್ಕೊಟ್ಟಿದ್ರು ಅಷ್ಟು ಚೆನ್ನಾಗಿ ಮಾಡ್ಕೊಡ್ತಾರೆ ಇಟ್ಟ ತೊಳ್ಳೆ ಹಂಗ ಚೆನ್ನಾಗಿ ಮಾಡ್ಕೊಡ್ತಾರೆ. ಇದೇ ನಿಂಗಂದಿ ನೀನು ಮಗ, ಈ ಸುಳ್ಳು ಕಣ್ ಮಗ, ನಂಬೇಡ ನಿಮ್ಮ ಅಪ್ಪನ ಮಾತಾ.
ಹೇಳ್ಬಿಡ್ತೀನಿ ಸುಳ್ಳ. ಅಯ್ಯೋ, ನೀನಿದ್ದಾಗ ಹಂಗೆ ನಾಟಕ ಆಡೋದು, ನೀನು ಅತ್ತಾಗಿತ್ತಾಗ ಹೋದಾಗ ಹೆಂಗೆ ಆಡ್ತಾರೆ ಗೊತ್ತಾ? ಓಹೋ, ಒಳ್ಳೆ ಚೆನ್ನಾಗಿ ಆಡೋದು ಕಲ್ತಿದ್ದಿ ಬಡ್ಡೆತ್ತವ.
ಅಪ್ಪ ಈಗ ಆಗಿದಾಯ್ತು ಹೋಗಿದಾಯ್ತು, ಅದು ಏನು ಬರ್ಕೊಡಪ್ಪ ತಗೆ, ಹೆಂಗೋ ತಗೆ ದಿನ ಮಾಡ್ಕೊಂಡು ಉದ್ಧಾರ ಆಯ್ತಾನೆ ಅಂತ ಅಂತವ್ರಲ್ವಾ. ಈಗ ನೋಡು ನಮ್ಮ ಅಪ್ಪ ನಾವು ಬದುಕೋದ್ನ ಸಹಿಸಕ್ಕಿಲ್ಲ ನಮ್ಮಪ್ಪ, ನಮ್ಮ ಅಪ್ಪನಿಗೆ ಹಿಂಗೆ ಹೊಟ್ಟೆವರಿ ಮಾಡ್ತಾನೆ ಅಂತ ಅನ್ಸ್ಕೋಬೇಕಪ್ಪ ನೀನು. ಏ ಯಾರು ಕೊಡ್ಬೇಕಪ್ಪ ನಿನಗೆ? ಯಾರಿಗೆ ಇನ್ನು ಅವ್ರಿಬ್ರಿಗೆ ತಾನೇ, ಇನ್ಯಾರು ಕೊಡಬೇಕು?
ತಕವಾ ತಕೋ, ಏನು ಕರ್ದಿ ಬೌನ್ಸಿಲ್ಲ ಬಡ್ಡೆಕ್ಳು, ಏನು ಏನು ಹಬ್ಬ ಹುಣ್ಮೆಗೆಲ್ಲ ಕರ್ದಿ ಕರ್ದಿ ಎಳಿತಾ ಇದ್ದಾರ, ಸೀರೆ ರಾವ್ಕೆ ತಂದಿದ್ದಾರೋ. ನೀನು ತಕಲಪ್ಪ, ಸಂಪಾದನೆ ತಕೋ. ಆ ಬಡ್ಡೆಕ್ಳೇನು ಅವರೇ ಹುಟ್ಟಿಲಕತ್ತೆ, ನೀನು ಹುಟ್ಟಿದಿ.
ಬೇಡ ಬೇಡ ಕಣಪ್ಪ, ಅಯ್ಯೋ ನಮ್ಮದೇ ನಮಗಿಲ್ಲ, ಇನ್ನೊಬ್ರದ್ದು ಯಾಕಪ್ಪ ನನಗೆ? ಬೇಡ ಬೇಡ, ನನಗೆ ಯಾವುದೇ ಕಾರಣಕ್ಕೂ ಬೇಡ. ಹೆಂಗೋ ಮನೆ ಒಳಗೆ ಇಲ್ದೋದು ಉತ್ಪತ್ತಿ ಮಾಡ್ಕೊಬೇಡಪ್ಪ. ನೋಡು ನಮ್ಮ ಅಪ್ಪನ ಬದುಕೋದನ್ನೇ ಸಹಿಸ್ತೀನ ಅಂತ ಅವ್ರ ಕೈಲಿ ಒಂದೊಂದು ಮಾತು ಕೇಳಬೇಡ ನೀನು, ಸುಮ್ಮನೆ ಹಾಕ್ಕೊಟ್ಬಿಡು, ಹಾಕೊಡಪ್ಪ ಸೈನ ನೀನು.
ನೋಡು ಮಗ, ಯಾರು ಬಂದು ಹೇಳಿದ್ರು ಅಷ್ಟೇ, ನಾನು ಯಾರ ಮಾತನ್ನೂ ಕೇಳೋನಲ್ಲ, ನಾನೇನು ಮೂರ್ಖನಲ್ಲ. ನಾನು ನೀನು ಅನ್ಕೊಂಡಿರ್ಬೇಕು ನಮ್ಮ ಅಪ್ಪ ಮೂಡಾತ್ಮ ಅವ್ನಿಗೆ ಏನು ಗೊತ್ತಾಗಕ್ಕಿಲ್ಲ ಅಂತ. ನಾನು ಕುಂತ್ಕೊಂಡು ಎಲ್ಲನೂ ಆಲೋಚನೆ ಮಾಡ್ತೀನಿ, ಸರಿಯಾ? ಎಲ್ಲನೂ ಯೋಚನೆ ಮಾಡಿಬಿಟ್ಟೆ ನಾನು ಹೇಳೋದು ಮಗ. ನಾನು ಹೋಗಿ ಮಣ್ಣೊಳಗೆ ಮನೆ ಕೆಳಗಂಟ ನಾನು ಯಾವುದೇ ಕಾರಣಕ್ಕೂ ನಾನು ಬರೆಯೋ ಬಡ್ಡಿಯದ ಅಲ್ಲ. ಅವ್ರಿಗೆ ಇದ್ದರೆ ಇರ್ಬೋದು, ಹೋದ್ರು ಹೋಗ್ಬೋದು, ಅದಕ್ಕೂ ತಲೆಗೆಡ್ಸ್ಕೊಳಕ್ಕಿಲ್ಲ. ಹೇಳ್ಬಿಡು ಬರೆಯಕ್ಕಿಲ್ವಂತೆ, ಅವ್ನು ಸತ್ತ ಮೇಲೆ ಏನಾದ್ರು ಮಾಡ್ಕೊಳ್ಳಿ ಅಂತವನೇ, ಬಿಟ್ರಲ್ಲ ನೀವು ಮಾಮೂಲಿ ಕೆಲ್ಸಕ್ಕೆ ಹೋಗ್ತಾಯಿದ್ದೀರಲ್ಲ, ಹಂಗೆ ಹೋಗ್ರಲ್ಲ ನೀವು ಅಂತ ಹೇಳು ಅವ್ರಿಗೆ. ಏನು ಮಾಡೋಕ್ಕೆ ಈಗ ಹೆಂಗೋ ಸಂಬಳ ತಂದ್ಕೊಂಡು ತಗೊಬಂದು ಹೆಂಗೋ ಮನೆ ಭಾಗ ಐತೆ ಅಲ್ವಾ, ಯಾವ ಬಿಸ್ನೆಸ್ ಮಾಡಾರಂತೆ, ಬಿಸ್ನೆಸ್ಸು ಬಿಸ್ನೆಸ್ ಅಂದ್ಕೊಂಡು ಎಷ್ಟೆಷ್ಟು ಲಾಸ್ ಮಾಡ್ಕೊಂಡಾರ ಅಂತ ನಂಗೆ ಗೊತ್ತು. ಇವ್ರು ಯಾವ ಬಿಸ್ನೆಸ್ ಮಾಡಾರಂತೆ, ಅವೆಲ್ಲ ನಾಟಕ ಆಸ್ತಿ ಬರ್ಸ್ಕೊಳಕ್ಕೆ ಕಣ್ ಕೂತ್ಕೋ. ನಿನ್ಗೇನು ಗೊತ್ತದದು ಬಣ್ಣದ ಮಾತಾಡಿ ನಿನ್ನ ಬೆರ್ಗು ಮಾಡಕ್ಕೆ ನಿಂತಿರೋದು ಬಡ್ಡೆತ್ತವು. ಯಾವತ್ತಾರೆ ಓಲ ಹಬ್ಬ ಹುಣ್ಮೆಗಾರ ಕರ್ದಿಟ್ಟು ಬರೋಗ್ರಲ್ಲ ಅಂದರೆ ಹೋಗು ನೀನೇ, ನೀವೇ ಹೋಗಿ ಕರೆದ್ಬಿಟ್ಟು ಬರೋಗೆ ಅಂತಿದ್ದು ಬಡ್ಡೆ ಎತ್ತು. ಈಗ ನೋಡಿದ್ರೆ ನೋಡು, ಆಸ್ತಿ ಬರ್ಸ್ಕೊಳಕ್ಕೆ ಸಲುವಾಗಿ ಹೆಂಗೆ ಅಕ್ಕ ಅಂದ್ಕೊಂಡು ಬಾವ ಅಂದ್ಕೊಂಡು ಹೋಗಿದಾರು. ಒಂದು ದಿಸ್ಲಾರೆ ಹೋಯ್ತಿದ್ರೆ ಹಂಗೆ ಅವ್ರ ಕೆಲಸ ಬೇಕಂದ್ರೆ ಅವ್ರು ಬಡ್ಡತ್ತವು ಅವು ಸರಿಲ್ಲ. ನೀನು ಅವಕ್ಕೆಲ್ಲ ನೀನು ಇದು ಮಾಡ್ಬೇಡಕನವ. ಏನು ಬಂದ್ರೆ ನೀನು ತಮ್ಮದಿರು ತಮ್ಮದಿರು ಇರ್ತೀರಿ, ಬಂದರೆ ಅಚ್ಚುಕಟ್ಟಾಗಿ ಬಾಡ್ ಮಾಡಿಕ್ಕು, ಇಲ್ಲ ಒಡೆ ಒಬ್ಬಿಟ್ಟು ಮಾಡಿಕ್ಕಿ ನಿನ್ನ ಮನೇಲಿರೋ ಅಂಬ್ಲಿ ಬಿಟ್ಟು ಕಳಿಸು. ಅಷ್ಟು ಬಿಟ್ರೆ ಇವೆಲ್ಲ ನಂಟಿಸ್ಕೊಳಕ್ಕೆ ಹೋಗಬೇಡ. ಆಮೇಲಿಂದ ಇನ್ನೊಂದು ಹೇಳ್ತೀನಿ, ಈಗ ಹೋಟ್ಲು ಪಾಟ್ಲು ಮಡಿಕಂದಿದ್ದು ದುಡ್ಡು ಕಾಸು ಇರ್ತದೆ ಅಂತ ಭಾಳ ಬರ್ತಾರೆ, ಹತ್ರಕ್ಕೂ ಸೇರ್ಸ್ಕೊಬೇಡ. ಬಂದವ್ರಿಗೆ ಉಣ್ಣಕ್ಕಿ ಬಿಟ್ಟು ಕಳ್ಸೋದು ಕಲಿ, ಜಾಸ್ತಿ ಅಂಟಿಸ್ಕೊಳಕ್ಕೆ ಹೋಗ್ಬೇಡ ಬಡ್ಡೆಕ್ಲ. ಅವ್ರ ಕೈಲಿ ಹೆಣ್ಗಡಿ ಭಾಳ ಅನ್ಭವ್ಸಿ ನಾನು ಕಣವ. ಏನಾನು ದಡ್ಡಲ್ಲ, ನಿಮ್ಮ ಅಪ್ಪ ಏನು ದಡ್ಡಲ್ಲ, ನಿನ್ಗೆ ಗೊತ್ತಾಗಕ್ಕಿಲ್ಲ, ಸುಮ್ಕಿರು. ಅವ್ರವ್ರು ಎಂತೆಂತೆ ಬುದ್ಧಿ ಕಲ್ತವ್ರೆ ಅಂತ ನಿನ್ಗೆ ಏನು ಗೊತ್ತು? ಅನ್ಭವ ಸಾಕಾಗದೆ ಮಗ, ಸುಮ್ಮನಿರು ನೀನು.
ಅಯ್ಯೋ ಸರಿ ಬಿಡಪ್ಪ, ಬಂದ್ರಲ್ಲ ಇನ್ನು ನೋಡಿ ನಮ್ಮ ಅಕ್ಕನೂ ಹೊಟ್ಟೆ ಉರಿ ಮಾಡ್ತಾಳಲ್ಲ ಅಂತ ಅನ್ನಕ್ಕಿಲ್ವಪ್ಪ. ಅಕ್ಕೆ ಕೇಳದ. ಅಯ್ಯೋ ಅಪ್ಪ, ನನಗೇನು ಬೇಡ, ಯಾವತ್ತಿದ್ರು ಅವ್ರಿಗೆ ಅವು ಏನು ಉಳಿಸ್ಕೊಂಡ್ರು ಅವ್ರಿಗೆ, ಹಾಳು ಮಾಡ್ಕೊಂಡ್ರು ಅವ್ರಿಗೆ. ಬರ್ಕೊಡು ನೀನು ಬೇಡ ಅಂತಿ, ನಮ್ಗೆ ಏನಪ್ಪ ಬಿಡಪ್ಪ ಬೇಡ. ಅದು ಆಯ್ತು, ನೀನು ಇರೋ ಗಂಟೆ ಇರಲಿ ನಿನ್ನ ಹೆಸರಲ್ಲಿ ಸತ್ತಂತ ಕಾಲಕ್ಕೆ, ಆಮೇಲೆ ಬೇಕಾರೆ ಹೆಂಗಾರ ಆಲೆ ಅಂತೆ.
ಅಷ್ಟೇ ಕಣ್ ಮಗ, ನೋಡು ಅವ್ರು ಬಡ್ಡೆ ತವ ಆಡ್ತವೆ ಅಂತ ನೀನು ಇದು ಮಾಡಕ್ಕೆ ಹೋಗ್ಬೇಡ, ನೀನು ಸುಮ್ಕಿರು, ನಿನ್ಗೆ ಗೊತ್ತಾಗಕ್ಕಿಲ್ಲ. ಒಲೆ ಒಲೆ ಖಾರಗಿರ ಆಡ್ಸ್ಕಲೆ ಬಾಡ್ತತ್ತೀನಿ.
ಏನು ಬೇಡ ಬೇಡ ಬೇಡ, ಏನು ಬೇಡ ಸುಮ್ಕಿರು ನೀನು. ನನಗೆ ಹೊತ್ತಿಗೆ ಹೋಗ್ಬೇಕು, ನನಗೆ ಏನು ಬೇಡ ನನಗೆ.
ಆಡಿತಾರೆ ಹೋಗೋದು ಈಗ ಊಟ ಮಾಡೋಕ್ಕೇನು? ಏ ಊಟ ಮಾಡು. ಏ ನೋಡ್ತೀನಿ ತಡ್ಲೆ, ಮಟನ್ ಕಟ್ ಮಾಡಿದಾರೆ ಹಂಗೆ ಖಾರ ಆಡ್ಸ್ಕಲೆ.
ಸರಿ ಸರಿ ಆಯ್ತು, ಆಡ್ಸ್ಕೊತೀನಿ, ಹೋಗ್ತಾರ ಹೋಗು.
ಅಕ್ಕ ಗಡ್ಡಾಕ ಕೂತ್ಕೊತಾಳೆ ಕಣ್ ಮಗ, ಏನಾರು ಅಂದ್ಬಿಟ್ರೆ ಓಹೋ ಇವಳು ಹೇಳ್ದಂಗೆ ಕುಣಿಯಕ್ಕದ ನಾವು ಸುಮ್ಕೆ ಇರಕ್ಕೆ ಹೇಳಿ ನಿಮ್ಮ ಅವ್ವನ್ಗೆ.
ಅಯ್ಯೋ ಏನ್ ನಮ್ಮ ಅಪ್ಪನವ, ನಮ್ಮ ಅಪ್ಪನ ಇದೇನಪ್ಪ ಬರ್ಕೊಡಕ್ಕೆ? ನೀನು ಬರ್ದ್ರೆಷ್ಟು ಬಿಟ್ರೆಷ್ಟು, ಯಾರು ಏನಾರು ಮಾಡ್ಕೊಳ್ಳಿ, ನನಗೇನು.
ಮಗ ತಗೊಬತ್ತೀನಿ, ಅದೇನು ನೋಡ್ತಾ ಇರಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.